Hello guys, ನೀವು ನೋಡ್ತಾ ಇದ್ದೀರಾ Kannada sports official YouTube channel. ವೀಕ್ಷಕರೇ, India versus England third test day one ಈಗ ಕಂಪ್ಲೀಟ್ ಆಗಿ ಮುಕ್ತಾಯವಾಗಿದೆ. ನಮ್ಮ ಟೀಮ್ ಇಂಡಿಯಾ ಈ ಒಂದು ಟೆಸ್ಟ್ನಲ್ಲಿ ಈಗ ಟಾಸ್ ಗೆದ್ದು ಬ್ಯಾಟಿಂಗ್ ಮಾಡಿ ಮೊದಲ ಡೇನೆ ಈಗ ಮೇಲುಗೈ ಸಾಧಿಸಿದೆ. ಬಟ್ ಇಲ್ಲಿ ಸಣ್ಣ ಒಂದು ಮಿಸ್ಟೇಕ್ ಕೂಡ ಆಗಿದೆ ಅಂತಲೇ ಹೇಳ್ಬೋದು. ಸರ್ಫರಾಜ್ ಖಾನ್ ಅವರು ರನ್ಔಟ್ ಆದರೂ ಈಗ ರೋಹಿತ್ ಶರ್ಮಾ ಅವರು ಜಡೇಜಾ ಮೇಲೆ ಗರಂ ಆಗಿದ್ದಾರೆ. ನೋಡ್ಬೋದು, ಒಂದು ವೇಳೆ ಏನಪ್ಪ ನಮ್ಮ ಟೀಮ್ ಇಂಡಿಯಾ ಈಗ ಅದ್ಭುತವಾಗಿ ಆಡ್ತಿತ್ತು ಅಂದರೆ ಹಂಡ್ರೆಡ್ ಪಾರ್ಟ್ನರ್ಶಿಪ್ ಕೂಡ ಜಡೇಜಾ ಮತ್ತು ಸರ್ಫರಾಜ್ ಖಾನ್ ಮಧ್ಯೆ ಬಂದಿತ್ತು. ಹೀಗಿರುವಾಗ ಏನಪ್ಪ ಅಂದರೆ ಜಡೇಜಾ ಅವರು ಒಂದು ರನ್ ರನ್ಗೆ ಕಾಲ್ ಮಾಡ್ತಾರೆ. ಬಟ್ ಅಲ್ಲಿ ನಿಂತು ಬಂದ ಕಾರಣ ಸರ್ಫರಾಜ್ ಖಾನ್ ಅವರು ಬಾಲ್ ನೋಡದೆ ಓಡಿದರು. ಹೀಗಾಗಿ ಓಡಿದ ತಕ್ಷಣ ಇಲ್ಲಿ ಮಾರ್ಕ್ ವುಡ್ ಅವರ ಎಸೆದಂತಹ ಆ ಒಂದು ರನ್ಔಟ್ಗೆ ಈಗ ಸರ್ಫರಾಜ್ ಖಾನ್ ಔಟ್ ಆಗಿದ್ದಾರೆ. ಬಟ್ ಸರ್ಫರಾಜ್ ಖಾನ್ಗೆ ಏನಪ್ಪ ಅಂದರೆ ಒಂಥರ ಬೇಜಾರಾಯಿತು. ಯಾಕಂದರೆ ಡೆಬ್ಯೂನಲ್ಲಿ ಈ ಒಂದು ಆಟಗಾರ ಈಗ ಅದ್ಭುತ ಪರ್ಫಾರ್ಮೆನ್ಸ್ ಕೊಟ್ಟಿದ್ರು. ಅಂದರೆ ಅರವತ್ತ ಎರಡು ರನ್ ಗಳಿಸಿ ಆಡ್ತಿದ್ರು. ಈ ಒಂದು ಸಂದರ್ಭದಲ್ಲಿ ಏನಪ್ಪ ಅಂದರೆ ಜೇಮ್ಸ್ ಆ್ಯಂಡರ್ಸನ್ ಅವರ ಬಾಲಿಂಗ್ನಲ್ಲಿ ಮಾರ್ಕ್ ವುಡ್ ಅವರು ಈಗ ರನ್ಔಟ್ ಮಾಡಿ ನಮ್ಮ ಟೀಮ್ ಇಂಡಿಯಾಗೆ ಆಘಾತ ನೀಡಿದ್ದಾರೆ. ಇದು ಟೀಮ್ ಇಂಡಿಯಾಗೂ ಕೂಡ ಬೇಜಾರಾಯಿತು. ಬಟ್ ಸರ್ಫರಾಜ್ ಸರ್ಫರಾಜ್ ಖಾನ್ ಅವರ ಫಾದರ್ಗೂ ಕೂಡ ಇಲ್ಲಿ ಬೇಜಾರಾಯಿತು. ಬಟ್ ಅವರ ವೈಫ್ ಕೂಡ ಇಲ್ಲಿ ಶಾಕ್ ಆಗಿದೆ. ಅದೇ ರೀತಿ ಟೀಮ್ ಇಂಡಿಯಾ ನಾಯಕ ರೋಹಿತ್ ಶರ್ಮಾ ಅವರು ಕೂಡ ಈಗ ಡ್ರೆಸ್ಸಿಂಗ್ ರೂಮಲ್ಲಿ ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿದರು. ಇನ್ನು ಕ್ಯಾಪ್ ತೆಗೆದ್ರ ಮೂಲಕ ಈ ಒಂದು ರೋಹಿತ್ ಶರ್ಮಾ ಈಗ ಗರಂ ಆಗಿದ್ದಾರೆ ಅಂತ ಹೇಳ್ಬೋದು. ವೀಕ್ಷಕರೇ, ನೀವು ಏನು ಮಾಡೋಕ್ಕಾಗಲ್ಲ. ಬಟ್ sarfarajkhan debut ಮ್ಯಾಚ್ನಲ್ಲಿ ಈಗ ಅದ್ಭುತ ಪರ್ಫಾರ್ಮೆನ್ಸ್ ಕೊಟ್ಟದ್ದು ನಮಗೂ ಕೂಡ ಖುಷಿ ನೀಡಿತು. ನಿಮಗೆ ಈ ಒಂದು ವಿಡಿಯೋ ಹೇಗೆ ಅನಿಸ್ತಂತ ಕಮೆಂಟ್ ಮಾಡಿ. ಹಾಗೆ ಹೆಚ್ಚಿನ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.